ಭಾಷಾಕೋಶದ ಮೇಲೆ ಅನ್ನೋದು ನೆನಪಿರ್ಲಿ, ಅರ್ಥ ಆಯ್ತಾ? ಅವನೊಬ್ಬ ವಿದೇಶಿ ಪ್ರಜೆ, ಅರ್ಥ ಆಯ್ತಾ? ಅವನು ಭಾರತಕ್ಕೆ ಬಂದು, ಭಾರತ ಅಂದ್ರೆ ರಾಜ್ಯ, ಕರ್ನಾಟಕಕ್ಕೆ ಬಂದು ಕನ್ನಡ ಭಾಷೆಯ ಬಗ್ಗೆ ಅಪಾರವಾದ ಪಾಂಡಿತ್ಯವನ್ನ ಸಾಧಿಸಿ ಇವತ್ತಿಗೂ ಕೂಡ ಕನ್ನಡದ ಭಾಷಾ ನಿಘಂಟುವಿನ ವಿಷಯದಲ್ಲಿ ನಾವುಗಳು ಅವಲಂಬನೆ ಆಗಿರುವುದು ಕಿಟಲ್ನ ಕೃತಿಯ ಮೇಲೆ ಅನ್ನೋದು ನೆನಪಿರ್ಲಿ, ಅರ್ಥ ಆಯ್ತಾ?
ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಜನಸಂದಣಿಯನ್ನ ನಿಯಂತ್ರಿಸಲು ಅದರಲ್ಲೂ ಬೆಂಗಳೂರಿನಲ್ಲಿ ಮೆಟ್ರೋ ರೈಲನ್ನ ಸ್ಥಾಪನೆ ಮಾಡಿದ್ದಾರೆ. ಹಾಗಾದರೆ ಕರ್ನಾಟಕದ ಮೆಟ್ರೋ ರೈಲುಗಳಿಗೆ ಇಟ್ಟಿರುವ ಹೆಸರೇನು? ಬೆಂಗಳೂರಿನ ಮೆಟ್ರೋ ರೈಲುಗಳಿಗೆ ಒಂದು ಯೋಜನೆಯ ಅಥವಾ ಒಂದು ಹೆಸರನ್ನ ಇಟ್ಟಿದ್ದಾರೆ, ಆ ಹೆಸರು ಏನು?
ಹೆಸರಲ್ಲೇ ಇದೆ. ಅವ್ರು ಕೇಳಿರೋ ಕ್ವಶನ್ ಆನ್ಸರ್ ಬರೇ ಮೆಟ್ರೋ ಅಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಸೇರಿಸ್ಬೇಕು.
ಪಾಸ್. ನಮ್ಮ ಮೆಟ್ರೋ, ವೆರಿ ಗುಡ್. ಮುಂದಿನ ಪ್ರಶ್ನೆ, ಅವ್ರು ಉತ್ತರ ಕೊಟ್ಟಾಗೆ ಹೊಡೆಯಬೇಕು, ಇವಾಗ ಹೊಡಿತಿರಲ್ಲ. ಕರ್ನಾಟಕದ ಚಿರಾಪುಂಜಿ ಎಂದು ಯಾವ ಸ್ಥಳವನ್ನ ಕರೆಯಲಾಗುತ್ತೆ? ಕರ್ನಾಟಕದ ಚಿರಾಪುಂಜಿ ಅಂದ್ರೆ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಮಳೆ ಬೀಳುವ ಪ್ರದೇಶ. ಕರ್ನಾಟಕದ ಚಿರಾಪುಂಜಿ ಎಂದು ಯಾವ ಸ್ಥಳವನ್ನ ಕರೆಯಲಾಗುತ್ತದೆ?
ಯಾವುದು?
ಈ ಸ್ಥಳವು ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಮಳೆಯನ್ನ ಪಡೆಯುತ್ತದೆ. ಆಗುಂಬೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆ ಕಬ್ಬಿಣ ಅದಿರಿನ ಅತಿ ಹೆಚ್ಚು ನಿಕ್ಷೇಪವನ್ನ ಹೊಂದಿದೆ? ಕರ್ನಾಟಕದ ಯಾವ ಜಿಲ್ಲೆ ಕಬ್ಬಿಣದ ಅದಿರಿನ ಅತಿ ಹೆಚ್ಚು ನಿಕ್ಷೇಪವನ್ನ ಒಳಗೊಂಡಿದೆ? ಮಾತಾಡ್ಕೊಂಡು ಹೇಳಿ. ಪ್ರಶ್ನೆ ಮತ್ತೊಮ್ಮೆ, ಕರ್ನಾಟಕದ ಯಾವ ಜಿಲ್ಲೆಯು ಕಬ್ಬಿಣ ಅದಿರಿನ ಅತಿ ಹೆಚ್ಚು ನಿಕ್ಷೇಪವನ್ನ ಒಳಗೊಂಡಿದೆ?
ಏಯ್ ಕೇಳು.
ಬಳ್ಳಾರಿ ಸರಿಯಾದ ಉತ್ತರ. ಅದಕ್ಕಾಗಿನೇ ಗಣಿನಾಡು ಬಳ್ಳಾರಿ ಅಂತೀವಿ, ಹೌದಾ? ಸರಳವಾದ ಪ್ರಶ್ನೆ ಇದು. ಕರ್ನಾಟಕದ ಉತ್ತರದಲ್ಲಿ ಯಾವ ರಾಜ್ಯವಿದೆ? ಕರ್ನಾಟಕದ ಉತ್ತರದಲ್ಲಿ ಯಾವ ರಾಜ್ಯವಿದೆ? ಮಹಾರಾಷ್ಟ್ರ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಎಷ್ಟು ವ್ಯಂಜನಾಕ್ಷರಗಳಿವೆ? ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಎಷ್ಟು ವ್ಯಂಜನಾಕ್ಷರಗಳಿದ್ದಾವೆ?
ಆಲ್ಫಾಬೆಟ್ಸ್ ಬಿಟ್ಟು, ಅವ್ನು ಬಿಟ್ಟು ಇರೋವು. ಅವ್ರು ಕೇಳಿರೋದು ಆಲ್ಫಾಬೆಟ್ಸ್ ಬಿಟ್ಟು.
ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಎಷ್ಟು ವ್ಯಂಜನಾಕ್ಷರಗಳಿದ್ದಾವೆ? ಬೇಗ ಬೇಗ ಹೇಳ್ಬೇಕು, ಟೈಮ್ ಆಗುತ್ತೆ ಮುಂದಿನ ಪ್ರಶ್ನೆಗಳಿಗೆ.
ಹ್ಞೂ ನೋಡಿರಿ,
21 ಸರಿಯಾದ ಉತ್ತರ. 21 ವ್ಯಂಜನಾಕ್ಷರಗಳು, 5 ಸ್ವರಗಳಂತ ನಾವು ಕರಿತೀವಿ, ಹೌದಾ?
ಆ ಸ್ವರಗಳನ್ನ ಆಲ್ಫಾಬೆಟ್ಸ್ ಅಂತಂತೀವಿ.
ಮುಂದಿನ ಪ್ರಶ್ನೆ, ಒಂದು ಗಂಟೆಗೆ ಎಷ್ಟು ಸೆಕೆಂಡುಗಳು? ಒಂದು ಗಂಟೆಗೆ ಎಷ್ಟು ಸೆಕೆಂಡುಗಳು?
ಒಂದು ಗಂಟೆಗೆ
ಒಂದು ಗಂಟೆಗೆ ಎಷ್ಟು ಸೆಕೆಂಡುಗಳು?
ಒಂದ್ ತಾಸು, ಒಂದ್ ತಾಸು.
ವೆರಿ ಗುಡ್, 3600 ಸೆಕೆಂಡುಗಳು ಒಂದು ಗಂಟೆಗೆ. ಯಾವ ಪ್ರಾಣಿಯನ್ನ ನಾವು ಮರುಭೂಮಿಯ ಹಡಗು ಎಂದು ಕರೀತೇವೆ? ಒಂಟೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಗೀತೆ ಯಾವುದು? ಜನಗಣಮನ. ರಾಷ್ಟ್ರೀಯ ಗೀತೆ ಅಲ್ಲ, ಅದು ರಾಷ್ಟ್ರಗೀತೆ. ರಾಷ್ಟ್ರೀಯ ಗೀತೆ. ನೀವು ಜನಗಣಮನ ಹೇಳಿದ್ರೆ ಮುಗೀತದು, ಪಾಸ್. ವಂದೇ ಮಾತರಮನ್ನ ನಾವು ರಾಷ್ಟ್ರೀಯ ಗೀತೆ ಅಂತ ಕರಿತೀವಿ. Very good. ಮುಂದಿನ ಪ್ರಶ್ನೆ, ಸಮದ್ವಿಬಾಹು ತ್ರಿಕೋನ ಎಂದರೇನು? ಸಮಬಾಹು ತ್ರಿಕೋನ ಎಂದರೇನು? ಡಿಸ್ಕಸ್ ಮಾಡಿ ಹೇಳಿ ಅಂತ ಹೇಳಿಲ್ಲ, ಫಸ್ಟಿಗೆ ಒಂದು ಉತ್ತರ ತಪ್ಪು ಕೊಟ್ರೆ ಮುಗಿದೋಯ್ತು. ಸಮದ್ವಿಬಾಹು ತ್ರಿಭುಜ ಸಾರಿ ಸಮದ್ವಿಬಾಹು ತ್ರಿಕೋನ ಎಂದರೇನು?
ಬಾಹುಗಳು ಪದದ ಅರ್ಥ ಗೊತ್ತಲ್ಲ ಮ್ಯಾಥಮೆಟಿಕ್ಸ್ನಾಗೆ. ಅದೇ ಪ್ರಶ್ನೆ ಸಮದ್ವಿಬಾಹುಗಳು.
ಸಮದ್ವಿಬಾಹು ತ್ರಿಕೋನ ಎಂದರೇನು? ಮೂರು ಬಾಹುಗಳನ್ನ ಹೊಂದಿರುವ ಕೋನ ತ್ರಿಕೋನ.
ಗೊತ್ತಾ ಉತ್ತರ?
ತಪ್ಪು ಉತ್ತರ. ಸಮದ್ವಿಬಾಹು ತ್ರಿಕೋನ ಎಂದ್ರೇನು?
ತ್ರಿಕೋನದ ಎರಡು ಬಾಹುಗಳು ಸಮ
ನೆಕ್ಸ್ಟ್ ಪ್ರಶ್ನೆ ನೀವು ಉತ್ತರ ಮಾಡ್ಕೊಳ್ಳಿ.
ವೆರಿ ಗುಡ್, ತ್ರಿಕೋನದ ಎರಡು ಬಾಹುಗಳು ಸಮನಾಗಿರುತ್ತವೆ.
ಮತ್ತೆ ರೈಟಿಂಗ್ ಆನ್ಸರ್ನೇ ಮಾರ್ಕ್ಸ್
ಮುಂದಿನ ಪ್ರಶ್ನೆ, ಅಧಿಕ ವರ್ಷ ಫೆಬ್ರವರಿಯಲ್ಲಿ ಎಷ್ಟು ದಿನಗಳು ಇರುತ್ತವೆ?
29.
29 ಸರಿಯಾದ ಉತ್ತರ.
ನೀನ್ ಯಾಕೆ ಹಿಂದೆಲ್ಲವ ನೀನ್ ಬರ್ದಿದ್ದೆಲ್ಲ?
ಮುಂದಿನ ಪ್ರಶ್ನೆ, ಭೂಮಿಯ ಮೇಲಿನ ಅತಿ ಉದ್ದವಾದ ನದಿ ಎಂದು ಯಾವುದನ್ನ ಕರೀತೇವೆ?
ನೈಲ್ ನದಿ.
ನೈಲ್ ನದಿ. ವೆರಿ ಗುಡ್, ಭೂಮಿಯ ಮೇಲಿನ ಅತಿ ಉದ್ದವಾದ ನದಿ ನೈಲ್ ನದಿ. ಭೂಮಿಯ ಶಕ್ತಿಯ ಪ್ರಮುಖ ಮೂಲ ಎಂದು ನಾವು ಯಾವುದನ್ನ ಕರೀತೇವೆ? ಸರಿಯಾಗಿ ನೀವು ಹೇಳ್ಬೇಕು, ಡಿಸ್ಕಸ್ ಮಾಡಿ ಹೇಳ್ಬೇಕು, ಒಂದೇ ಉತ್ತರ ಕೊಡ್ಬೇಕು. ಗುರುತ್ವ ಬಲ ತಪ್ಪು ಉತ್ತರ. ಭೂಮಿಗೆ ಶಕ್ತಿಯ ಪ್ರಮುಖ ಮೂಲ ಎಂದು ನಾವು ಯಾವುದನ್ನ ಕರೆಯುತ್ತೇವೆ?
ಬೆಳಕು ತಪ್ಪು ಉತ್ತರ. ಸ್ವಲ್ಪ ಇದ್ರೆ ಹೋದ್ರಿ. ಭೂಮಿಗೆ ಶಕ್ತಿಯ ಮೂಲ ಎಂದು ಯಾವುದನ್ನ ನಾವು ಕರಿತೇವೆ? ಶಕ್ತಿಯ ಮೂಲ ಸೂರ್ಯ. Very good. ಮುಂದಿನ ಪ್ರಶ್ನೆ, ಮಹಿಳಾ ಪ್ರಧಾನಮಂತ್ರಿ ಯಾರು? Indira Gandhi. Very good.